ಡಿಎಸ್ಎಸ್
ಜಿಂದಾಬಾದ್, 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 ಜಿಂದಾಬಾದ್. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ.
ಸಂಸದ ಅನಂತಕುಮಾರ್ ಹೆಗಡೆ ಸಂವಿಧಾನ ಬದಲಾವಣೆ ಹೇಳಿಕೆ ಖಂಡಿಸಿ ಶಿಡ್ಲಘಟ್ಟ ನಗರದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪ್ರತಿಭಟನೆ, ತಹಶೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಕೆ. ಸಂವಿಧಾನ ಬದಲಾವಣೆ ಕುರಿತು ಸಂಸದ ಅನಂತಕುಮಾರ್ ಹೆಗಡೆ ನೀಡಿರುವ ಹೇಳಿಕೆ ಖಂಡಿಸಿ ಹೆಗಡೆ ವಿರುದ್ಧ ಕ್ರಿಮಿನಲ್ ಕೇಸು ದಾಖಲಿಸಿ ಸಂಸದ ಸ್ಥಾನದಿಂದ ವಜಾಗೊಳಿಸಬೇಕೆಂದು ಶಿಡ್ಲಘಟ್ಟ ನಗರದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮುಖಂಡರು ಮತ್ತು ಕಾರ್ಯಕರ್ತರು ಇಂದು ಗುರುವಾರ ಮಧ್ಯಾಹ್ನ ಮೂರು ಗಂಟೆ ಸಮಯದಲ್ಲಿ ಪ್ರತಿಭಟನೆ ನಡೆಸಿದರು. ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಶಾಖೆ ವತಿಯಿಂದ ಚಿಕ್ಕಬಳ್ಳಾಪುರ ಜಿಲ್ಲಾ ಸಂಚಾಲಕ ಮೇಲೂರು ಮಂಜುನಾಥ್ ನೇತೃತ್ವದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ನಗರದ ಪ್ರವಾಸಿ ಮಂದಿರದಿಂದ ತಾಲೂಕು ಕಚೇರಿವರೆಗೆ ಸಾಗಿದ ಕೆಡಿಎಸ್ಎಸ್ ಸಂಘದ ಮುಖಂಡರು ಮತ್ತು ಕಾರ್ಯಕರ್ತರು ಅನಂತಕುಮಾರ್ ಹೆಗಡೆ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಬಳಿಕ ತಾಲೂಕು ಕಚೇರಿ ಮುಂಭಾಗದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ತಹಶೀಲ್ದಾರ್ ಬಿಎನ್ ಸ್ವಾಮಿ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ಚಿಕ್ಕಬಳ್ಳಾಪುರ ಜಿಲ್ಲಾ ಸಂಚಾಲಕ ಮೇಲೂರು ಮಂಜುನಾಥ್ ಮಾತನಾಡಿ, ಭಾರತ ಸಂವಿಧಾನ ಸರ್ವಧರ್ಮಗಳ ಶ್ರೇಷ್ಠ ಸಂವಿಧಾನ. ಈ ಸಂವಿಧಾನ ಅಡಿಯಲ್ಲಿ ಎಲ್ಲ ಜಾತಿ, ಧರ್ಮ, ವರ್ಗಗಳು ಅನ್ಯೋನ್ಯವಾಗಿ ದೇಶದಲ್ಲಿ ಜೀವನ ನಡೆಸುತ್ತಿದ್ದಾರೆ. ಇತ್ತೀಚೆಗೆ ಸಂಸದ ಅನಂತಕುಮಾರ್ ಹೆಗಡೆ ಸಂವಿಧಾನ ಬದಲಾವಣೆ ಆಗಬೇಕು, ನಾವು ಅಧಿಕಾರಕ್ಕೆ ಬಂದಿರುವುದೇ ಸಂವಿಧಾನ ಬದಲಾವಣೆ ಮಾಡಲು ಎಂಬ ಸಂವಿಧಾನ ವಿರೋಧಿ ಹೇಳಿಕೆ ನೀಡಿದ್ದು ನೂರ ನಲವತ್ತು ಕೋಟಿ ಭಾರತೀಯರಿಗೆ ಮಾಡಿದ ಅವಮಾನವಾಗಿರುತ್ತದೆ. ಈತನ ವಿರುದ್ಧ ಕ್ರಿಮಿನಲ್ ಕೇಸು ದಾಖಲಿಸಿ ದೇಶದಿಂದ ಗಡಿಪಾರು ಮಾಡಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ಚುನಾವಣೆಗೆ ಸ್ಪರ್ಧಿಸದಂತೆ ನಿಷೇಧಿಸಬೇಕು ಎಂದು ಒತ್ತಾಯಿಸಿ ತಹಶೀಲ್ದಾರ್ ಬಿಎನ್ ಸ್ವಾಮಿ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು. ಇನ್ನು ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕ ದಡಂಘಟ್ಟ ತಿರುಮಲೇಶ್, ತಾಲೂಕು ಸಂಚಾಲಕ ದೇವರಮಳ್ಳೂರು ಸೊಣ್ಣಪ್ಪ, ತಾಲೂಕು ಸಂಘಟನಾ ಸಂಚಾಲಕರಾದ ಕೊಂಡಪಗಾರನಹಳ್ಳಿ ವಿಜಯಕುಮಾರ್, ಕೆ ಮುತ್ತಕದಹಳ್ಳಿ ಕೆಎಂ ನಾರಾಯಣಸ್ವಾಮಿ, ಕೋಟಗಲ್ ಮೂರ್ತಿ, ಹಿತ್ತಲಹಳ್ಳಿ ದೇವರಾಜ್, ಚಂದಗಾನಹಳ್ಳಿ ದೇವರಾಜ್, ವರಸಂದ್ರ ನಾರಾಯಣಸ್ವಾಮಿ, ತೋಕಲಹಳ್ಳಿ ಆಂಜಿನಪ್ಪ, ಹೊಸೂರು ಶಿವರಾಜ್, ಅಂಬಿಗಾನಹಳ್ಳಿ ಆಂಜಿನಪ್ಪ ಸೇರಿದಂತೆ ಹೇಮರ್ಲಹಳ್ಳಿ ಮುನಿಯಪ್ಪ, ದೊಣ್ಣಹಳ್ಳಿ ರಮೇಶ್, ಶಶಿಕಲಾ, ಸುಜಾತಮ್ಮ, ಶಾರದಮ್ಮ ಹಾಜರಿದ್ದರು.
ಏನು ಹುಡುಗಾಟನ ಸಂವಿಧಾನ ಬದಲಾವಣೆ ಮಾಡುವಂತದ್ದು ಹೇಳೋದು? ನಿಮ್ಮ ಅಪ್ಪನ ಆಸ್ತಿನ ಇದು ಸಂವಿಧಾನ? ಇಲ್ಲ ನೀನ್ ಬರ್ದಿದ್ದೆ? ಏನ್ ನಿನ್ನ ಕೊಡುಗೆ ಈ ದೇಶಕ್ಕೆ? ಈ ದೇಶಕ್ಕೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಅನೇಕ ಲಕ್ಷಾಂತರ ಜನ ಮಹನೀಯರು ಪ್ರಾಣ ಕೊಟ್ಟಿದ್ದಾರೆ. ಇವತ್ತು ಆ ಸ- ಸ್ವಾತಂತ್ರ್ಯ ಬರಬೇಕಾದ್ರೆ ಅವ್ರದೇ ಆದಂತ ಒಂದು ಕೊಡುಗೆ ಇದೆ. ಆದ್ರೆ ನಿಮ್ಮ ನಿಮ್ಮದು ಎಲ್ಲೂ ಈ ದೇಶದಲ್ಲಿ ಕೊಡುಗೆ ಇಲ್ಲ. ಈ ದೇಶಕ್ಕೆ ನಿಮ್ಮ ಒಂದು ಯಾವುದೇ ಒಂದು ಸ್ಯಾಕ್ರಿಫೈಸ್ ಇಲ್ಲ. ಆದ್ರೆ ಈ ದೇಶನ ಇವತ್ತು ಜಾತಿ ಧರ್ಮಗಳ ಹೆಸರಲ್ಲಿ ದೇಶನ ಒಡೆದು ಆಳ್ತಾ ಇದ್ದೀರ ನೀವು. ಮುಂದೆ ಇದೆಲ್ಲ ನಡೆಯೋದಿಲ್ಲ. ನೀನು ಸರಿಯಾದಂತ ರೀತಿಯಲ್ಲಿ ಆಲೋಚನೆ ಮಾಡುವಂತಹ ನೀನು ಪ್ರಜ್ಞಾವಂತನಾಗ್ಬೇಕು. ನೀನು ಒಬ್ಬ ಅವಿವೇಕಿ, ಅವಿದ್ಯಾವಂತ ನೀನು.
ನೀನ್ ಸಂಸತ್ತಾಗಿರೋದೇ ಅನ್ಫಿಟ್ ನೀನು. ಏನು ಶೈಕ್ಷಣಿಕ ವಿಚಾರಗಳು ಅದರಲ್ಲಿ ಅಡಗಿದೆ, ಈ ದೇಶದ ಉಸಿರು ಆ ಸಂವಿಧಾನದಲ್ಲಿ ಅಡಗಿದೆ. ಇದನ್ನೆಲ್ಲ ಕಾಪಾಡುವಂತಹ ಜವಾಬ್ದಾರಿ ನಮ್ಮ ನೂರ ನಲವತ್ತು ಕೋಟಿಗೂ ಇದೆ. ನಾವು ಇವತ್ತು ಮುಂಚೂಣಿಯಲ್ಲಿ, ಇವತ್ತು ಅಂಬೇಡ್ಕರ್ ಅನುಯಾಯಿಗಳೇನಿದ್ದೀವಿ, ಇವತ್ತು ಮುಂಚೂಣಿಯಲ್ಲಿ ಇದ್ದೀವಿ. ಈ ಸಂವಿಧಾನ ಉಳಿಸ್ಲಿಕ್ಕೆ ಯಾವುದೇ ಪ್ರಾಣ ಇದಕ್ಕೂ ನಾವು ತ್ಯಾಗ ಮಾಡ್ಲಿಕ್ಕೆ ಸಮಯ ನಾವು ರೆಡಿಯಾಗಿದ್ದೀವಿ. ಈ ದಿನಗಳಲ್ಲಿ ಸಂವಿಧಾನ ಯಾವುದೇ ಕಾರಣಕ್ಕೂ ಈ ದೇಶದಲ್ಲಿ ನೀವು ಬದಲಾವಣೆ ಮಾಡಕ್ಕಾಗೋದಿಲ್ಲ, ನೀವು ನಿಮಗ್ ಬೇಕಾದಂಗೆ ತಿದ್ದುಪಡಿ ಮಾಡ್ಕೊಳಕ್ಕಾಗೋದಿಲ್ಲ. ನೀವು ಗಮನವಿಟ್ಟು ಇದನ್ನೆಲ್ಲಾನು ತಿಳ್ಕೊಬೇಕು. ಇವತ್ತು ಇವತ್ತು ನಾನು ನರೇಂದ್ರ ಮೋದಿವರೆಗೂ ನಾನು ಮನವಿ ಮಾಡ್ತೀನಿ ಇವತ್ತು ಪ್ರಧಾನಮಂತ್ರಿಗಳಿಗೆ, ಇಂಥ ಅಯೋಗ್ಯನ ನಿಮ್ಮ ಒಂದು ಸಂಸತ್ತಾಗಿ ಇಟ್ಕೊಂಡಿದ್ದೀರಲ್ಲ, ನಿಮಗೆ ಒಂದು ನಾಚಿಕೆ ಗೇಡಿದು ಇಂಥ ಸಂಸತ್ ನಿಮ್ಮ ಇದರಲ್ಲಿರೋದಕ್ಕೆ. ಮೊದಲು ಇವನ್ನ ಇವತ್ತು ಸಂಸತ್ನಾಗಿ ವಜಾ ಮಾಡಿ, ಇವನ ಮೇಲೆ ಇವತ್ತು ಗೂಂಡಾ ಆಕ್ಟ್ ಪ್ರಕಾರ ಇವನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬೇಕು.
ಜಿಂದಾಬಾದ್. ಅನಂತ್ ಕುಮಾರ್ ಹೆಗಡೆ ಅವರಿಗೆ.
ಸಂವಿಧಾನ ವಿರೋಧಿ ಅನಂತ್ ಕುಮಾರ್ ಹೆಗಡೆಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ದಲಿತ ವಿರೋಧಿ ಅನಂತ್ ಕುಮಾರ್ ಹೆಗಡೆಗೆ, ಸಂವಿಧಾನ ವಿರೋಧಿ ಅನಂತ್ ಕುಮಾರ್ ಹೆಗಡೆಗೆ.